ಕೇರಳ ಕರ್ನಾಟಕ ಗಡಿ ಪ್ರದೇಶದ ಬೋಳದ ಪದವು ಎಂಬಲ್ಲಿರುವ ಈ ಬಡ ಕುಟುಂಬದ ಸ್ಥಿತಿ ನೋಡಿ ಎಂತಹ ಕಲ್ಲು ಹೃದಯವು ಕರಗದೆ ಉಳಿದಿದೆ. 25ನೇ ಶತಮಾನದಲ್ಲಿಯೂ ಇಂಥವರಿದ್ದಾರೆ ಎಂದು ಆಶ್ಚರ್ಯವಾಗದೆ ಉಳಿದಿದೆ. ಕೇಳುವುದಕ್ಕಿಂತಲೂ ಇಂತಹ ಪರಿಸ್ಥಿತಿ ನೋಡಲು ಅಸಾಧ್ಯವಾಗುತ್ತದೆ ಎಂಬುದು ಸತ್ಯ. ಹಾಗಿದ್ದರೆ ದಯವಿಟ್ಟು ಈ ಕುಟುಂಬದ ಕಣ್ಣೀರ ಕಥೆಯನ್ನು ಕೇಳಿ ಸುಮ್ಮನಿರಬೇಡಿ. 10 ಮಂದಿಗೆ ತಿಳಿಸದೇ ಇರುವುದಿಲ್ಲ ಎಂಬ ನಂಬಿಕೆ ಈ ಪ್ರದೇಶದ ಜನರಲ್ಲಿರುವ ಕಾರಣ ಕಳೆದ ಒಂದು ವಾರದಿಂದ ಸ್ಥಳೀಯ ಶ್ರೀಕೃಷ್ಣ ಭಜನಾ ಮಂದಿರದ ಭಜಕರು ನಮ್ಮ ವಾಹಿನಿಗೆ ಕರೆ ಮಾಡುತ್ತಿದ್ದರು. ಆದರೆ ಇಲ್ಲಿನ ಅಯೋಮಯ ಮತ್ತು ಕರುಣಾಜನಕ ಸ್ಥಿತಿ ಆ ಮನೆಯನ್ನು ತಲುಪಿದಾಗಲೇ ಅರ್ಥವಾದದ್ದು. ಬೋಳದ ಪದವಿನ 39 ವರ್ಷ ಪ್ರಾಯದ ಯುವಕ ನಾಗೇಶ್ ಬಿ ಎಂಬುವರಿಗೆ ಹರಡಿರುವ ಬಾಯಿಯ ಕ್ಯಾನ್ಸರ್, ಅರ್ಧದಲ್ಲಿ ನಿಂತಿರುವ ಮನೆ, ಎಡಬಿಡದೆ ಸುರಿಯುವ ಮಳೆಗೆ ಕೊಚ್ಚಿ ಹೋಗುತ್ತಿರುವ ಕುಟುಂಬ, ದಿನದ ತುತ್ತಿಗಾಗಿ ಪರದಾಟ, ಮುದ್ದು ಕಂದಮ್ಮಗಳು ಕಣ್ಣೀರ ಕೋಡಿಯಲ್ಲೇ ಬದುಕುವ ಸ್ಥಿತಿ, ಸ್ಥಳೀಯರೇ ಅದನ್ನು ವಿವರಿಸಿ.
ನಮಸ್ಕಾರ ಬಂಧುಲೆ, ಯಾನು ಇತ್ತೆ ಮೂಲು ನಮ್ಮ Vorkady ಗ್ರಾಮದ ಬೋಳದ ಪದ ಪನ್ಪಿನಂಚಿನ ಒಂಜಿ ಜಾಗೆಡ್ ಎಂಕ್ಲು ಇತ್ತೆ ಮೂಲುಲ್ಲ. ವಿಷಯದಾದ ಪಂಡ ನಮ್ಮ ಮೂಲು ನಾಗೇಶ್ವರ ಪನ್ಪಿನಂಚಿತನ ಒಂಜಿ ವ್ಯಕ್ತಿ ಆರು ಮಸ್ತ್ ಸಮಯದ ಬೊಕ್ಕ ಒಂಜಿ ರೋಗ ಇತ್ತೆ ಐನ ನಮ್ಮ ಪಂಡ ನಿಜವಾದಲ್ಲ ನಂಗೆ ಒಂಜಿ ಬೇಜಾರಾಪುಂಡು. ದಾಯೆಂಡ ಕ್ಯಾನ್ಸರ್ ರೋಗಡು ಒಂಚೂರು ಆರು ಮಸ್ತ್ ನೆಟ್ ಖರ್ಚು ಆಂಡ್ ಅಂಚನೆ ಆಸ್ಪತ್ರೆಡ್ ಪೂರ ಇತ್ತದು ಇತ್ತೆ ಪಿರ ಆಸ್ಪತ್ರೆಡ್ ಇತ್ತೆ ಬತ್ತದು ಇಲ್ಲಲ್ ಉಲ್ಲೆರ್. ಅಪ ಇತ್ತೆ ಪಿರ ಅಕ್ಲೆಗ್ ವಿಷಯ ಎಂಚಿನ ಪಂಡ ಆಸ್ಪತ್ರೆ ಡಾಕ್ಟರ್ ಅಕ್ಲು ಪಂತೇರು ಪಿರ ಅಡ್ಮಿಟ್ ಆದ್ ಐಕ್ ಆಪ್ರೇಷನ್ ಪೂರ ಆವೊಡು ಪಂಡುದು. ಅಪಗ ಈತನೇಟ ಇತ್ತೆ ಊರ್ದಕ್ಲು ಅಂಚನೆ ಮಸ್ತ್ ಒಟ್ಟಿಗೆ ಸಂಘ ಸಂಸ್ಥೆ ಪೂರ ಸೇರೊಂದು ಅರೆಗ್ ಮಸ್ತ್ ಸಹಾಯ ಮಲ್ತದು ಆ ಖರ್ಚಿನ ಪೂರ ಭರಿಸದನ್ನು. ಆಂಡ ನನ ಮಲ್ಪುನಂಚಿತನ ಖರ್ಚಿಲ ಅಂಚನೆ ಮಸ್ತ್ ಉಂಡು. ಐಕ್ ಡಾಕ್ಟರ್ನಕ್ಲು ಇತ್ತೆ ಪಣ್ಣೆಕ್ ಇತ್ತೆ ಅವು ಅಡ್ಮಿಟ್ ಆವಂದೆ ಆಪುಜಿ. ಐತ ಇಡೆಟ್ ಅರೆಗ್ ರಡ್ಡ್ ಜೋಕುಲು ಉಲ್ಲೆರ್, ಒಂಜಿ ಆಣ್ಲ ಒಂಜಿ ಪೊಣ್ಣುಲ. ಈ ಜೋಕುಲು ಶಾಲೆಗೆ ಪೋವೊಂದುಲ್ಲೆರ್. ಅಪ ಬುದ್ಧಿ ತೆರಿಯಂದನಂಚಿತನ ಜೋಕುಲು ನಿಜವಾದಲ. ಅಂಚ ಮಸ್ತ್ ಒಂಜಿ ಬೇಜಾರು ಎಂಚಿನ ಪಂಡ ಒಂಜಿ ಆ ಜೋಕ್ಲೆಗ್ ಪೊಪ್ಪ ಅಂದ್ ಲೆಪ್ಪುನಂಚಿತನ ನಿಜವಾದಲ ಒಂಜಿ ಪೊರ್ತುಡು ಈ ಒಂಜಿ ರೋಗ ಅರೆಗ್ ಬತ್ತನಲ ಒಂಜಿ ಬಾರಿ ನಂಕ್ ಒಂಜಿ ಬೇಜಾರು ಸಂಗತಿ. ಇತ್ತೆ ಉಪ್ಪುನಂಚಿತನ ಒಂಜಿ ಇಲ್ಲ್ ನಿಕ್ಲೆಗ ನೆಟ್ ವೀಡಿಯೋ ಇತ್ತೆ ತೋಜೊಂದುಂಡು ಎಂಚ ಉಂಡು ಪಂಡುದು. ಅಪ ಅವುಲ ಪೂರ್ತಿ ಆತಿಜಿ, ಐತಲ ಕಾಸಿತ್ತೆ ಬರ್ರೆ ಬಾಕಿ ಉಂಡು. ಐಕ್ಲ ಆಯ್ನಾತ್ ಪ್ರಯತ್ನ ಪೂರ ಮಲ್ತೊಂದುಂಡು. ಅಂಚ ಮಾತೆಕ್ ಬೋಡದಲ ನಿಕ್ಲು ಮಾತೆರ್ಲ ಒಂಜಿ ಸಹಕಾರ ಮಲ್ಪೊಡು ಪಂಡುದು ನಿಕ್ಲ ವಿನಯಪೂರ್ವಕ ನಿಕ್ಲ ವಿನಂತಿ ಮಲ್ತೊಂದುಲ್ಲ.
ಮೊದಲಿಗೆ ಇವರ ತಂದೆಯವರು ಒಂದು ಸಣ್ಣ ಹಂಚಿನ ಮನೆ ಇತ್ತು. ಇವರು ಈಗ ಆರೋಗ್ಯದಲ್ಲಿ ಹುಷಾರಿಲ್ಲದಂಥ ನಾಗೇಶ ಹಾಗೂ ದುಡಿದು ಜೀವನ ಅಷ್ಟಕ್ಕಷ್ಟೇ ಸಾಗುತ್ತಿತ್ತು. ಆದರೆ ವಿಧಿಯ ದುರ್ವಿಧಿಯೇನು, ಇವರು ಅದೇ ಸಂದರ್ಭದಲ್ಲಿ ಇವರು ಮನೆಯನ್ನು ನಿರ್ಮಿಸಲಿಕ್ಕೆ ಕೂಡ ಹೊರಟರು. ಅಷ್ಟಾಗುವಾಗ ತಂದೆ ಕೆಲಸಕ್ಕೆ ಮಾಡುತ್ತಿದ್ದಂಥ ತಂದೆ BP ಯ ತಲೆಗೆ ಏನು ಗಂಭೀರವಾಗಿ BP ಜಾಸ್ತಿ ಆದ ಕಾರಣ ಅವರು ಆ ಸಂದರ್ಭದಲ್ಲಿ ಅವರು ಮೃತರಾದರು. ಆ ಕ್ಷಣವೇ ಕೆಲವೇ ಆ ಸಂದರ್ಭದಲ್ಲಿ ಮನೆ ಕೂಡ ಕಳಚಿತ್ತು. ಮತ್ತು ಸ್ಥಳೀಯರೆಲ್ಲ ಸೇರಿ ಇವರಿಗೆ ಈ ಒಂದು ತರ್ಪಾಲಿನ ಮನೆಯನ್ನು ವ್ಯವಸ್ಥೆ ಮಾಡಿಕೊಟ್ರು.
ನಂತರ ಅದೇ ಸಂದರ್ಭದಲ್ಲಿ ಕುಟುಂಬ ಮನೆ ಕಟ್ಟುವ ಕೆಲಸ ಶುರು ಮಾಡಿತು. ಕೆಲಸ ಮಾಡಿ ಸ್ವಲ್ಪ ಸಂದರ್ಭದಲ್ಲೇ ಈ ಕೆಲಸಕ್ಕೆ ಹೋಗುತ್ತಿದ್ದಂತಹ ಕಲ್ಲಿನ ಪಾಯ ಹಾಗೂ ಹೊಯ್ಗೆ ಕೆಲಸಕ್ಕೆ ಹೋಗ್ತಿದ್ದ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದ ನಾಗೇಶನಿಗೆ ಬಾಯಿ ನೋವು ಕಾಣಿಸಿಕೊಂಡಿತ್ತು. ಸ್ಥಳೀಯವಾಗಿ ಮದ್ದು ಮಾಡಿದಂಥ ಸಂದರ್ಭದಲ್ಲಿ ಅದು ಗುಣ ಆಗಲಿಲ್ಲ. ನಂತರ ಇವನ ಹೆಂಡತಿ ಆವಾಗ ಆಸ್ಪತ್ರೆಯಲ್ಲಿ ಕೆಲಸಕ್ಕೆ ಹೋಗ್ತಿದ್ದಳು. ಅಲ್ಲಿ ಡಾಕ್ಟ್ರಲ್ಲಿ ತೋರಿಸಿದಾಗ ಅದು ಗಂಭೀರವಾದ ಕಾಯಿಲೆ, ತಕ್ಷಣ ಚಿಕಿತ್ಸೆ ಆಗಬೇಕಂತ ಹೇಳಿದರು. ನಂತರ ಅವರು ಹಾಗೂ ಊರವರ ಸಹಕಾರದಿಂದ ಚಿಕಿತ್ಸೆ ಮಾಡಿದರು. ನಂತರ ಈಗ ನೋಡುವಾಗ ಮತ್ತೆ ಆ ರೋಗ ಮತ್ತೆ ಉಲ್ಬಣಗೊಂಡಿದೆ. ಈಗ ಡಾಕ್ಟ್ರ್ ಹೇಳಿದ್ದಾರೆ ಮತ್ತೆ ಲಕ್ಷಾಂತರ ಖರ್ಚಿದೆ, ಇತ್ತ ಮನೆಯೂ ಇಲ್ಲ, ದುಡಿಯುವಂಥ ಮಗನೂ ಇಲ್ಲ. ಇವನ ರೋಗವನ್ನು ಗುಣಪಡಿಸಬೇಕಾದರೆ ಲಕ್ಷಾಂತರ ಖರ್ಚಿದೆ. ಈ ಮನೆ ಇವರು ಈ ಗುಡಿಸಲಿನಿಂದ ಇನ್ನೂ ಇದು ಈ ಮಳೆಗಾಲ ಕಳೆಯುವುದೇ ಕಷ್ಟ ಅಂತ ಕಾಣ್ತಾ ಇದೆ.
ನಾಗೇಶ್ ಅವರ ಶಸ್ತ್ರಚಿಕಿತ್ಸೆಗೆ ಬರೋಬ್ಬರಿ 3 ಲಕ್ಷ ರೂಪಾಯಿ ಬೇಕು. 45 ಲಕ್ಷ ಅವಶ್ಯವಿದ್ದ ಬಂಟ್ವಾಳದ ಮಗುವಿನ ಚಿಕಿತ್ಸೆಗೆ ಒಂದೇ ದಿನದಲ್ಲಿ 75 ಲಕ್ಷ ಸಂಗ್ರಹವಾದ ಘಟನೆ ನಿನ್ನೆ ಮೊನ್ನೆ ನಮ್ಮ ಕಣ್ಣ ಮುಂದಿರುವಾಗ ಈ ಕುಟುಂಬದ ಕಣ್ಣೀರೊರೆಸಲು ನೀವೆಲ್ಲ ಮನಸ್ಸು ಮಾಡಿದರೆ 1 ಗಂಟೆ ಸಾಕು.
ಎಂಕ್ ಆಯನ ಜೂವ ಒರಿಪೊಡು ಈ ರಡ್ಡ್ ಜೋಕುಲೆಲ್ಲ ಐಕ್ ಬೋಡಾದ್ ಮಾತ್ರ ಯಾನ್ ಉಂದು ಮನ್ಪುನು. ಆರ್ ಉಂದು ಆನಗನೆ ಇಲ್ಲು ಪೊಲಿಯರೆ ಆದಿತ್ತುಂಡು. ಅಪಗ ಉಂದು ಮಂತ್ ಆನಗ ಇತ್ತೆ ಬೋಡ್ಚಿಂದ್ ಅಂಡುದು. ಅಪಗ ಆರ್ ಆಸ್ಪತ್ರೆಡ್ ಉಪ್ಪುನಗ ಅಂದು ಆಂಡ್ ಪಾಸ್ ಆದಿತ್ತುಂಡು. ಪಾಸ್ ಆದನ ಯಾನ್ ಪಂಡೆ ಆರ್ ಆಸ್ಪತ್ರೆಡ್ ಉಲ್ಲೆರ್ ಇತ್ತೆ ಬೋಡ್ಚಿ ಅಂಡುದು. ಐರ್ದ್ ಬೊಕ ಮೆಂಬರ್ ಪಂಡುಂಡು ಉಂದು ಮನ್ಪುಲೆ ಅಂಡುದು. ಅಂಚ ಮಂತ ಅಂಚ ಉಂದು ಕಾಂಟ್ರಾಕ್ಟ್ ದೆತೊನ್ನ ಜನ ಇಜ್ಜಂದೆ ಆಯ್ತು ಏರಿ ಐರ್ದ್ ಎಂಕ್ಲೆ ದಾಯ್ತ ಮನ್ಪೆರ್ಲ ಸಾಧ್ಯ ಇಜ್ಜತೆ.
ಮೇರೆಗ್ ಹುಷಾರಿಜ್ಜಂದೆ
2 ವರ್ಷ
ದಾದ ಆಯಿನ?
ಕ್ಯಾನ್ಸರ್ ಮಂತೇರು 5 ಲಕ್ಷ ಮುಟ್ಟ ಖರ್ಚಾತುಂಡು. ಐರ್ದ್ ಬೊಕ ಇತ್ತೆ ದಾಯ್ತ ಮನ್ಪೆರ್ಲ ಎಂಕ್ಲೆನ ಇದು ಸಾಧ್ಯ ಇಜ್ಜಿ. ಒಂಜಿ ಇಲ್ಲದ ಒಂಜಿ ಇಂದು ಆಂಡ್. ಐಕ್ ಬೋಡಾದ್ ದಾಯ್ತಾಂಡಲ ಒಂಜಿ ಸಾರ್ಥ ಮನ್ಪೊಡು ನಂಡುದು ಕೇನೊಂದುಲ್ಲೆ. ಉಂದೆನ್ ಒಂಜಿ ಒರಿಪಾದ್ ಊರೊಡು ನಂಡುದು ರಡ್ಡ್ ಜೋಕುಲೆಗ್ ಬೋಡಾದ್ ಯಾನ್ ಕೇನೊಂದುಲ್ಲೆ.
ನಾಳೆ ಎಂದು ಇರಬೇಡಿ. ನಿಮ್ಮ ಗೂಗಲ್ ಸ್ಕ್ಯಾನರ್ ಅನ್ನು ಈ ವರದಿಯತ್ತ ಹಿಡಿದು ಬಿಡಿ. ಅಷ್ಟು ಇಷ್ಟೆಂದಿಲ್ಲ, ನೀವು ನೀಡುವ 100 ರೂಪಾಯಿಯು ಬೆಟ್ಟದಂತಹ ಸಹಾಯವಾದೀತು. ಅದಕ್ಕಿಂತಲೂ ಮುಖ್ಯವಾಗಿ ಆದಷ್ಟು ಹೃದಯವಂತರಿಗೆ ಈ ಮೆಸೇಜನ್ನು ಶೇರ್ ಮಾಡಿ. ಇದೇ ಆ ಕುಟುಂಬದ ಮತ್ತು ಊರವರ ಮನವಿ.